ಅಪ್ಪನ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ ಒಂದು ನಾಲ್ಕೈದು ತಿಂಗಳಿಂದ ನನಗೆ ಒಂದು ಕಾರ್ಯಕ್ರಮದಲ್ಲಿ ನಾನು ಅಪ್ಪನ ಅವರು ಕಮಲ ಅಪ್ಪನವರು ಎಲ್ಲರೂ ಭೇಟಿಯಾಗಿದ್ದು ಕಾರ್ಯಕ್ರಮದಲ್ಲಿ ಮಹಿಳಾ ಸಾಹಿತಿ ಕೃತಿಗಳನ್ನು ರಚನೆ ಮಾಡಿರ್ತಕ್ಕಂಥ ಎಲ್ಲ ಸಾಹಿತಿಗಳನ್ನು ಸುಮಾರು ನಲವತ್ತೆಂಟು ಕೃತಿಗಳನ್ನು ರಚನೆ ಅವರು ಬೋಧಕರಾಗಿ ಸಂಶೋಧಕರಾಗಿ ಸಾಹಿತಿಯಾಗಿ ಕನ್ನಡ ஷத பிராக்கிருஷ்லா சோ அநேகராக பெங்களூர்னாலே மைசூர்னே ஜனங்கள் கன்னி ஒ ಉತ್ತಮ ಸಾಹಿತಿಯನ್ನು ನಾವು ಅವರ ಆತ್ಮಕ್ಕೆ ಜನಶಾಂತಿ ಕೊಡಲಿ ಅಂತ ನನ್ನ ಅಪ್ಪನ ಮತ್ತು ಅವರ ಎಲ್ಲ ಕುಟುಂಬದವ್ರಿಗೂ ಅವ್ರು ಸಾವನ್ನು ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತ ಹೇಳ್ತಾರೆ